Hi friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ಮನೆ ಪಕ್ಕ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಪೂಜೆ ಇದೆ, ಅದಕ್ಕೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಗಂಜಿ ನೀರು ಇಡ್ತಾ ಇದ್ದೇನೆ, ದನ ಕರುವೆಲ್ಲ ಕುಡ್ಕೊಂಡು ಹೋಗ್ತಾವಲ್ಲ, ಅದಕ್ಕೆ ಗಂಜಿ ನೀರು ಇಡ್ತಾ ಇದ್ದೇನೆ. ಇದು ನಮ್ಮ ಮನೆ ದೇವ್ರ ಕೋಣೆ. ಪೂಜೆ ಎಲ್ಲ ಆಯಿತು. ಮಾರ್ನಿಂಗ್ ಪಲಾವ್ ಮಾಡಿದ್ದೀನಿ. ನನ್ನ ಮಗ ಕೂಲರಿಗೆ ಐಸ್ ಕ್ಯೂಬ್ ಎಲ್ಲ ಹಾಕ್ತಾ ಇದ್ದಾನೆ. ಅವನಿಗೆ ಈ ಥರದ್ದೆಲ್ಲ ಮಾಡೋದಂತ ಹೇಳಿದ್ರೆ ತುಂಬ ಖುಷಿ ಅವನಿಗೆ. ಅವನೇ ನೀರೆಲ್ಲ ಇಟ್ಕೊಂಡು ಐಸ್ ಕ್ಯೂಬ್ ಹಾಕ್ತಾ ಇದ್ದಾನೆ. ಫ್ರಿಜ್ಜಲ್ಲಿ ಅವನೇ ಇಟ್ಕೊಂಡಿದ್ದಾನೆ. ಮಧ್ಯಾಹ್ನ ಊಟಕ್ಕೆ ಫಿಶ್ ಫ್ರೈ ಮಾಡ್ತಾ ಇದ್ದಾನೆ, ಬಂಗುಡೆ ಫಿಶ್ ಫ್ರೈ. ಹಾಗೆ ಫಿಶ್ ಸಾಂಬಾರ್. ಅಣ್ಣ ತಂಗಿ ಆಟ ಆಡ್ತಿದ್ದಾರೆ ನೋಡಿ.
ಅದು ಮಾತಲ್ಲ. ಹಾಯ್.
ಮಗನಿಗೆ ಹೊರಗಡೆ ಬರ್ಬೇಕಂತ ಹೇಳಿದ, ಅದಕ್ಕೆ ಕರ್ಕೊ ಬಂದಿದ್ದೇನೆ. ನೋಡಿ ವಾಕಿಂಗ್ ಮಾಡ್ತಿದ್ದಾಳೆ. ಬಾ.
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.